ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ಎದ್ದು ಫ್ರೆಶ್ ಆಗೋ ಅಷ್ಟೊತ್ತಕ್ಕೆ ಅಮ್ಮ ಅವರು ಆಲ್ರೆಡಿ ಮದುವೆಗೆ ಹೋಗಿ ಬಂದಿದ್ದಾರೆ.
ಇಲ್ಲಿ ನೋಡ್ರಿ, ನಮ್ಮ ಮನೆಯಲ್ಲಿ ತುಂಬ ತುಂಬ ಗುಬ್ಬಿಗಳು ಮರಿಗಳಾಗಿದ್ದಾವೆ. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ, ಅದು ಇಲ್ಲಿ ಊಟ ತೊಗೊಂಡು ಹೋಗ್ತಿದೆ ನೋಡಿ. ಅದು ಮರಿಗಳಿಗೆ ಎಷ್ಟು ಚೆನ್ನಾಗಿ ಪುಟಾಣಿ ಪುಡಿ ಇಟ್ಟಿದ್ದಾಳೆ ನಮ್ಮಮ್ಮ, ದೇವ್ರ ಪ್ರಸಾದ್. ಅದನ್ನು ಸ್ವಲ್ಪ ಸ್ವಲ್ಪನೇ ಬಾಯಲ್ಲಿ ತೊಗೊಂಡು ತೊಗೊಂಡು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡ್ರಿ. ಅದ್ರ ಊಟ ತೊಗೊಂಡೋಗೋಕ್ಕೆ ಅದ್ರ ಮಕ್ಕಳಿಗೆ ಎಷ್ಟು ಸುಂದರವಾಗಿದೆ ನೋಡಿ ನೋಡೋಕ್ಕಲ್ವ. ಒಂದು ಸಣ್ಣ ಇದು ಆ ಗುಬ್ಬಿಗೆ ಎಷ್ಟಿರುತ್ತೆ ಬಾಯಿ, ಸಣ್ಣದಿರುತ್ತೆ. ಆ ಬಾಯಿಯೊಳಗೆ ತೊಗೊಂಡೋಗಿ ಆ ಮರಿಗಳಿಗೆ ಎಷ್ಟು ಚೆನ್ನಾಗಿ ತಿನ್ನಿಸುತ್ತಂದರೆ ನನಗಂತೂ ತುಂಬ ಖುಷಿ ಆಯಿತು.
ಏನು ಮಂಜು, ಏನು ಮಾಡ್ತಾ ಇದೀಯಾ?
ಅಯ್ಯೋ ರೀ, ಅಮ್ಮ ಅಪ್ಪ ಎಲ್ಲರೂ ಮದುವೆಗೆ ಹೋಗಿದ್ದಾರಾ. ಇನ್ನು ಸಡನ್ಲಿ ಅಂತ ನೋಡ್ರಿ, ಇಲ್ಲಿ ಚಿತ್ರಾನ್ನ ಮಾಡಿದ್ದೀನಿ. ಅಮ್ಮ ಬೆಳಿಗ್ಗೆ ಪಪ್ಪು ಮಾಡಿದ್ಲಂತೆ, ಪಪ್ಪು ಸ್ವಲ್ಪ ಐತೆ. ಮತ್ತು ಎಪ್ಪಾಕಿದ್ದಾಳೆ ಮೊಸರು. ಇದು ಸ್ವಲ್ಪ ಚಿತ್ರಾನ್ನ ಸ್ವಲ್ಪ, ಅದು ಸ್ವಲ್ಪ. ಇವತ್ತು ಫಾಸ್ಟಿಂಗ್ ಬೇರೆ, ಸಂಕಷ್ಟಹರ ಚತುರ್ಥಿ ಎಲ್ಲ. ಈಗ ಉಪವಾಸ ಬಿಡ್ಬೇಕು. ಅದಕ್ಕೆ ಫಸ್ಟ್ ಮೊಸರನ್ನ ತಿಂದು ಒಂಚೂರು ಆಮೇಲೆ ಚಿತ್ರಾನ್ನ ತಿನ್ನೋದು. ನಾನು, ನನ್ನ ತಮ್ಮ, ನೀವು ಅಷ್ಟೇ, ಮೂರೇ ಜನ ಅಲ್ಲ, ಅದಕ್ಕೆ ಮೂರೇ ಜನಕ್ಕೆ ಮತ್ತೆ ಏನು ಮಾಡೋದು? ಕೈ ತೊಳ್ಕೊಬರೋ ಊಟಕ್ಕೆ.
ಇನ್ನು ನೋಡ್ತಿದ್ದೀರಾ, ನಾನಂತೂ ಇವ್ರಿಗೆ ಊಟ ಬಡಿಸ್ತಿದ್ದೀನಿ. ನಾನು ಮೊದಲಿಗೆನೇ ಮೊಸರನ್ನ ತಿನ್ನಬೇಕು, ಯಾಕಂದರೆ ನಾನು ಉಪವಾಸ ಇದ್ದೆ. ಇನ್ನು ನಾನು ಊರಿಂದ ಬರದೇ ಇದ್ದಿದ್ರೆ ಪಾಪ ನನ್ನ ತಮ್ಮ ಒಬ್ಬನೇ ಇರ್ತಿದ್ದ, ಅವನಿಗೂ ಬೋರ್ ಹೊಡಿತಿತ್ತು. ಈಗ ನಮ್ಗೆ ಹತ್ರ ಆಯ್ತಲ್ಲ, ಹಂಗಾಗಿ ನಾನು ಬಂದಿದ್ದೀನಿ. ನನಗೂ ಭಾಳ ಖುಷಿ ಆಯಿತು, ಬೇಗ ಮನೆಗೆ ಬಂದಿದ್ದೀನಿ. ಧಾರವಾಡದಿಂದ ಆಗಿದ್ದರೆ ನನಗೆ ಭಾಳ ದೂರ ಆಗ್ತಿತ್ತು, ಹಂಗಾಗಿ. ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಸಂಕಷ್ಟ ಚತುರ್ಥಿ ಯಾರ್ಯಾರು ಮಾಡ್ತೀರೋ ಅವ್ರಿಗೆಲ್ಲರಿಗೂ. ಇನ್ನು ಅಮ್ಮಂದು ಒಂದು ಸ್ವಲ್ಪ <laughs> ಯಾಕೆ ಮಾಡೋಣ ಬರ್ರಿ ಮಮ್ಮಿ ಅಂತ ಅವ್ರಿಗೊಂದು ಸ್ವಲ್ಪ ಫೋಟೋಶೂಟ್ ಮಾಡ್ತಿದ್ದೆ. ಇನ್ನು ಬೆಳಿಗ್ಗೆ ಅಂತೂ ನಮ್ಮ ಮನೆಯವ್ರಿಗೆ ಅವಲಕ್ಕಿ ಸ್ವಲ್ಪ ಟಿಫಿನ್ ಮಾಡಿಕೊಟ್ಟಿದ್ದೀನಿ. ಈಗ ನೋಡಿ ಅಮ್ಮನ ತಮಾಷೆ.
ಇವತ್ತು ಸಂಡೇ ಅಲ್ವಾ, ಲೇಟ್ ಎದ್ದಿದ್ದೀವಿ, ಹಂಗಾಗಿ ಈಗ ನಾಷ್ಟ ಮಾಡ್ಬೇಕಿನ್ನ.
ಕೊಟ್ಟಿಲ್ಲ, ನೀನು ಮದುವೆಗೆ ಉಂಡು ಬಂದಿದ್ದೀಯಾ ಸಾಕು ಅಂತಾಳೆ. ನಾನು ಮದುವೆ ಉಂಡು ಬಂದಿರೋದು ಅವಾಗೆ ಕರ್ಗೋಗೈತೆ. ಒಂದಿಷ್ಟನ್ನೇ ಇಕ್ಕಿ ಅಂದ್ರೆ ಇಕ್ಕಲ್ವಂತೆ.
ಇವತ್ತು ಸಂಡೇ ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ನನ್ನ ತಮ್ಮಗೆ ನಮ್ಮ ಮನೆಯವ್ರಿಗೆ ಅಷ್ಟೇ ಮಾಡಿದ್ದೀನಿ, ಎಲ್ಲ ಖಾಲಿನೇ ಆಯ್ತು. ಅವ್ರು ಮದುವೆಗೆ ತಿಂದು ಬಂದಿರ್ತಾರಂತ ನಾವು ಸುಮ್ಮನೆ ಆಗಿದ್ದೀವಿ. ನಾವು ಎದ್ದೇಳೋ ಅಷ್ಟೊತ್ತಕ್ಕೆ ಹೋಗಿದ್ದಾರೆ ಮದುವೆಗೆ. ಏನು ಮದುವೆ ಚೆನ್ನಾಗಾಯ್ತಾ?
ಸೂಪರ್ ಆಗಾಯ್ತು.
ನಾನು ಹೋಗಿಲ್ಲ ಫ್ರೆಂಡ್ಸ್, ನಾನು ಎದ್ಬಿಟ್ಟು ಲೇಟ್ ಎದ್ದಿದ್ದೀನಿ. ಅಪ್ಪ ಅಮ್ಮ ಈಗ ಜಸ್ಟ್ ಬಂದಿದ್ದಾರೆ, ಇವ್ರಿಗೆ ಸ್ವಲ್ಪ ಕಾಫಿ ಮಾಡ್ಕೊಡ್ತೀನಿ ರೀ. ಟಿಫಿನ್ ಬೇಕಾ?
ನಾನು ಸ್ವಲ್ಪ ಅವಲಕ್ಕಿ ನುಣ್ಣಗೆ ಮಾಡಿಬಿಟ್ಟಿದ್ದೀನಿ ಅಂತ ನಮ್ಮ ಪಪ್ಪ ಅಮ್ಮ ಬೈತಿದ್ದಾರೆ, ಈಗೇನೋ ಮಾಡೋದು ಅಂತ. ಬೇಗ ನೀರಲ್ಲಿ ಹಾಕ್ಬಿಟ್ಟಿದ್ದೀನಿ, ನೆಂದುಬಿಟ್ಟವೆ. ನಮ್ಮ ಚಾನಲ್ ಯಾರ್ಯಾರು ಮೊದಲನೇ ಸಲ ನೋಡಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ನಾವು ಮದುವೆ ಊಟ ಮಾಡಿ ಬಂದಿದ್ದೀವಿ, ನೀನು ಉಣ್ಣು.
ಏನು ಮಾಡಿದೆ ಸ್ಪೆಷಲ್? ಚೆನ್ನಾಗಿತ್ತಾ ಅಡುಗೆ?
ಸೂಪರ್ ಆಗಿತ್ತು.
ಹೌದಾ?
పెళ్ళ ఏడుతున్నా సేమ్ అదే.
అవునేమి? Take it.
పెళ్ళి ಎಲ್ಲ ఏం ఇంటి మధ్య ఏది చేంజ్ లేదు.
ಹೋಗಿ ಬರೋಷ್ಟು ಇವ್ರೆ ನಾವು ಎದ್ದೇಳೋ ಅಷ್ಟೊತ್ತಕ್ಕೆ ಆಲ್ರೆಡಿ ಮದುವೆಗೆ ಹೋಗಿ ಬಂದ್ಬಿಟ್ರು.
మంజాకు పెళ్ళ సాంబార్ బాగా.
ತಮ್ಮಂಗೆ ವೆಯ್ಟ್ ಮಾಡ್ತಾ ಇದ್ವಿ, ಅವನಿನ್ನೂ ಬಂದಿಲ್ಲ. ಅವನಿನ್ನೂ ಬರೋ ಅಷ್ಟೊತ್ತಕ್ಕೆ ಎಷ್ಟೊತ್ತಾಗುತ್ತೆ ಅಷ್ಟರೊಳಗೆ ನಾನಂತ ತಿಂತೀನಿ. 10:30 ಆಯ್ತು ಅದಕ್ಕೆ.
ಇದು ನನ್ನ ಎರಡನೇ ವಿಡಿಯೋ ನೋಡ್ರಿ, ಹೇಗೆ ಅನ್ನಿಸ್ತು ಕಾಮೆಂಟ್.